ರಾಜ್ಯದ ಜನರಿಗೆ ಶಾಕ್ ಮೇಲೆ ಶಾಕ್ ಎದುರಾಗಿದೆ. ಮತ್ತೆ ಈಗ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ಮೇಲೆ 2 ರೂಪಾಯಿ ಏರಿಸಿದ ಕೇಂದ್ರ ಸರ್ಕಾರ. ಈ ಮೂಲಕ ರಾಜ್ಯದ ಜನರಿಗೆ ಡಬಲ್ ಶಾಕ್ ಅಂತಾನೆ ಹೇಳಬಹುದು. ಯಾಕಂದ್ರೆ ಇತ್ತೀಚೆಗಷ್ಟೇ ರಾಜ್ಯ ಸರ್ಕಾರ 2 ರೂಪಾಯಿ ಡೀಸೆಲ್ ಬೆಲೆಯಲ್ಲಿ ಹೆಚ್ಚಳ ಮಾಡಲಾಗಿತ್ತು. ಇದೀಗ ಕೇಂದ್ರ ಸರ್ಕಾರ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆಯಲ್ಲಿ 2 ರೂಪಾಯಿ ಏರಿಸಿದೆ. ಡೀಸೆಲ್ 2 ರೂಪಾಯಿ ಏರಿಸಿದ್ದ ರಾಜ್ಯ ಸರ್ಕಾರ ಒಂದು ಕಡೆ, ಈಗ ಕೇಂದ್ರ ಸರ್ಕಾರ 2 ರೂಪಾಯಿ ಏರಿಸಿದ್ದು 4 ರೂಪಾಯಿ ಹೆಚ್ಚಳ ಆದಂತಾಯಿತು. ಪೆಟ್ರೋಲ್ ಡೀಸೆಲ್ ಅಬಕಾರಿ ಸುಂಕವನ್ನ ಈಗ ಕೇಂದ್ರ ಏರಿಕೆ ಮಾಡಿದೆ. ಪೆಟ್ರೋಲ್ ಡೀಸೆಲ್ ತೆರಿಗೆಯನ್ನ ಹೆಚ್ಚಿಸಿದ ಕೇಂದ್ರ ಸರ್ಕಾರ. ಈ ಮೂಲಕ ರಾಜ್ಯ ಸರ್ಕಾರದ ಬಳಿಕ ಕೇಂದ್ರ ಸರ್ಕಾರದಿಂದಲೂ ಕೂಡ ದರ ಏರಿಕೆಯ ಬರೆ ಬಿದ್ದಂತಾಯಿತು. ಪೆಟ್ರೋಲ್ ಡೀಸೆಲ್ ದರವನ್ನ ಏರಿಕೆ ಮಾಡಿದ ಕೇಂದ್ರ ಸರ್ಕಾರ. ಬೆಲೆ ಏರಿಕೆಯ ಬಿಸಿಯಲ್ಲಿ ಈಗಾಗಲೇ ಜನರು ತತ್ತರಿಸಿ ಹೋಗಿದ್ದಾರೆ ಅಂತಾನೆ ಹೇಳಬಹುದು. ಯಾಕಂದ್ರೆ ಒಂದಾದ ಮೇಲೆ ಒಂದು ರಾಜ್ಯದಲ್ಲಿ ಹಾಲು, ಮೆಟ್ರೋ, ಬಸ್ಸು, ವಿದ್ಯುತ್ ಆಯಿತು, ಮೊನ್ನೆ ಅಷ್ಟೇ ಡೀಸೆಲ್ ಆಯಿತು, ಅದ್ರ ಮೇಲೆ ಮತ್ತೆ ಈಗ ಕೇಂದ್ರ ಸರ್ಕಾರ ದರವನ್ನ ಹೆಚ್ಚಳ ಮಾಡಲಾಗಿದ್ದು, ಮಧ್ಯಮ ವರ್ಗದ ಜನರಂತೂ ನಿಜಕ್ಕೂ ಕೂಡ ಹೇಗೆ ಜೀವನವನ್ನ ಸಾಗಿಸಬೇಕು? ಅಗತ್ಯ ವಸ್ತುಗಳ ಬೆಲೆ ನೋಡಿದ್ರೆ ಗಗನಕ್ಕೇರಿದೆ. ಇತ್ತ ಈಗ ಮತ್ತೆ ಡೀಸೆಲ್ ಪೆಟ್ರೋಲ್ ಬೆಲೆಯಲ್ಲಿ 2 ರೂಪಾಯಿ ಹೆಚ್ಚಳ ಮಾಡಲಾಗಿತ್ತು. ಅದರಲ್ಲೂ ಮೊನ್ನೆ ರಾಜ್ಯದಲ್ಲಿ 2 ರೂಪಾಯಿ ಹೆಚ್ಚಳವಾಗಿತ್ತು. ಆ ಬೆನ್ನಲ್ಲೇ ಮತ್ತೆ ಒಂದು ವಾರದಲ್ಲೇ ಕೇಂದ್ರ 2 ರೂಪಾಯಿ ಮಾಡಿದ್ದು, ಈಗ 4 ರೂಪಾಯಿ ಏರಿಕೆಯಾಗಿ ಯಾವ ರೀತಿ ನಾವು ಜೀವನವನ್ನ ಸಾಗಿಸಬೇಕು ಅಂತ ಜನರು ಈಗ ಗೋಳಾಡ್ತಾ ಇದ್ದಾರೆ. ಬರೆ ಮೇಲೆ ಬರೆ, ಗ್ರಾಹಕರ ಜೇಬಿಗೆ ಕತ್ತರಿ ಮೇಲೆ ಕತ್ತರಿ ಹಾಕಲಾಗ್ತಾ ಇದೆ. ನಿಜಕ್ಕೂ ಕೂಡ ಇವು ಜನಪರ ಸರ್ಕಾರಗಳ ಜನಪರ ಕೆಲಸವನ್ನ ಮಾಡ್ತಾ ಇದ್ದಾರಾ ಅನ್ನೋ ಪ್ರಶ್ನೆಯನ್ನ ಸಾರ್ವಜನಿಕರು ಈಗ ಕೇಳ್ತಾ ಇರುವಂಥದ್ದು. ಪೆಟ್ರೋಲ್ ಮತ್ತು ಡೀಸೆಲ್ ಮೇಲೆ ತಲಾ 2 ರೂಪಾಯಿ ಏರಿಕೆಯನ್ನ ಮಾಡಲಾಗಿದೆ. ಸದ್ಯ ಬೆಂಗಳೂರಿನಲ್ಲಿ ಡೀಸೆಲ್ ಬೆಲೆ ಅಂದ್ರೆ 1 ಲೀಟರ್ಗೆ 90.99 ರೂಪಾಯಿ ಇದೆ. ಹಾಗೆ ಪೆಟ್ರೋಲ್ ಬೆಲೆ 102.91 ರೂಪಾಯಿ ಇದೆ. ಈಗ ಹೊಸದಾಗಿ 2 ರೂಪಾಯಿ ಏರಿಕೆಯಾದ ನಂತರ ಈಗ ಡೀಸೆಲ್ 1 ಲೀಟರ್ಗೆ 92.99 ರು ಆಯಿತು. ಹಾಗೆ ಪೆಟ್ರೋಲ್ 102 ರೂಪಾಯಿ ಇದ್ದಿದ್ದು 104.82 ರೂಪಾಯಿ ಆಗಲಿದೆ. ಇಂದು ಮಧ್ಯರಾತ್ರಿಯಿಂದಲೇ ಈ ಒಂದು ಪರಿಷ್ಕೃತ ದರ ಜಾರಿಗೆ ಬರಲಿದೆ ಅನ್ನೋದ್ರ ಕುರಿತು ಮಾಹಿತಿ ಕೂಡ ಸಿಕ್ಕಿರುವಂಥದ್ದು.
ಎಸ್, ಬೆಲೆ ಏರಿಕೆಯ ಬಿಸಿಯಲ್ಲಿದ್ದಾರೆ ಈಗಾಗಲೇ ಜನರು. ಅದರ ನಡುವೆ ಅಂದ್ರೆ ಗಾಯದ ಮೇಲೆ ಬರೆ ಬೀಳ್ತಾ ಇದೆ. ಕೇಂದ್ರ ಸರ್ಕಾರ ಪೆಟ್ರೋಲ್ ಮತ್ತು ಡೀಸೆಲ್ ಮೇಲಿನ ಅಬಕಾರಿ ಸುಂಕವನ್ನ 2 ರೂಪಾಯಿಗಳಷ್ಟು ಈಗ ಹೆಚ್ಚಳ ಮಾಡಿದೆ. ಕರ್ನಾಟಕದ ಜನರಿಗಂತೂ ಇದು ಡಬಲ್ ಶಾಕ್ ಅಂತಾನೆ ಹೇಳಬಹುದು. ಯಾಕಂದ್ರೆ ಒಂದು ಕಡೆ ಇತ್ತೀಚೆಗಷ್ಟೇ ಕರ್ನಾಟಕ ಸರ್ಕಾರ ಡೀಸೆಲ್ ಮೇಲೆ 2 ರೂಪಾಯಿ ಹೆಚ್ಚುವರಿ ತೆರಿಗೆಯನ್ನ ಹೇರಿತ್ತು. ಈಗ ಕೇಂದ್ರದಿಂದ 2 ರೂಪಾಯಿ ಅಬಕಾರಿ ಸುಂಕ ಹೆಚ್ಚಳ ಆಗಿದೆ. ಹೀಗಾಗಿ ಹೊಸ ದರಗಳು ನಾಳೆಯಿಂದಲೇ ಅಂದ್ರೆ ಮಂಗಳವಾರ, ಇನ್ನೇನು ಇವತ್ತು ಮಧ್ಯರಾತ್ರಿಯಿಂದಲೇ ಜಾರಿಗೆ ಬರಲಿವೆ ಅನ್ನೋದರ ಕುರಿತು ಕೂಡ ಮಾಹಿತಿ ಇರುವಂಥದ್ದು.
ಎಸ್ ಮಧುಮಾಲಾ, ಕೇಂದ್ರ ಸರ್ಕಾರ ಏನು 2 ರೂಪಾಯಿ ಹೆಚ್ಚಳ ಅಂತ ಮಾಡಿರುವಂಥದ್ದು ಡೀಸೆಲ್ ಹಾಗೂ ಪೆಟ್ರೋಲ್ ಬೆಲೆಯಲ್ಲಿ ಪ್ರತಿ ಲೀಟರ್ಗೆ 2 ರೂಪಾಯಿ ಹೆಚ್ಚಳ ಮಾಡಿರುವಂಥದ್ದು. ಮೊದಲೇ ರಾಜ್ಯ ಸರ್ಕಾರದ ಬೆಲೆ ಏರಿಕೆಯಿಂದಾಗಿ ರಾಜ್ಯದ ಜನರು ತತ್ತರಿಸಿ ಹೋಗಿದ್ದಾರೆ. ಅಗತ್ಯ ವಸ್ತುಗಳ ಬೆಲೆ ಏರಿಕೆಯಿಂದ ರಾಜ್ಯದ ಜನರು ಕಂಗಾಲಾಗಿರುವಂಥದ್ದು. ಅಂಥದ್ರಲ್ಲಿ ಕೇಂದ್ರ ಸರ್ಕಾರ ಈಗ 2 ರೂಪಾಯಿ ಹೆಚ್ಚಳ ಮಾಡಿರುವಂಥದ್ದು ಗಾಯದ ಮೇಲೆ ಬರೆಯನ್ನ ಹಾಕಿರುವಂತಹ ಕೆಲಸ ಆಗಿದೆ ಅಂತ ಹೇಳ್ಬೋದು. ಮೊದಲೇ ಈ ಹಾಲು, ಮೊಸರು ಇನ್ನಿತರ ಅಗತ್ಯ ಆಹಾರ ಪದಾರ್ಥಗಳ ಬೆಲೆ ಏರಿಕೆಯಿಂದ ಜನರು ಸಂಕಷ್ಟಕ್ಕೆ ಸಿಲುಕಿದ್ರು. ಈಗ ಒಂದೂರಿಂದ ಇನ್ನೊಂದು ಊರಿಗೆ ಹೋಗೋದು ಕೂಡ ಬಹಳ ಕಷ್ಟ ಆಗಿದೆ ಜನರಿಗೆ ಅಂತ ಹೇಳ್ಬೋದು. ಇದರಿಂದ ಮಧ್ಯಮ ವರ್ಗ ಹಾಗೂ ಬಡವರ್ಗದವರಿಗೆ ತುಂಬಾ ಕಷ್ಟ ಅನುಭವಿಸ್ತಾ ಇದ್ದಾರೆ. ಜೊತೆಗೆ ಇಲ್ಲಿ ಇನ್ನೊಂದು ವಿಷಯವನ್ನ ಗಮನಿಸಬೇಕು. ಏನು ಈ ರಾಜ್ಯ ಸರ್ಕಾರ ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಮಾಡಿತ್ತು, ಇದರಿಂದ ಬಿಜೆಪಿ ಅವರು ಅದರ ವಿರುದ್ಧ ಪ್ರೊಟೆಸ್ಟ್ನ ಮಾಡ್ತಾ ಇರುವಂಥದ್ದು. ಈಗ ಕೇಂದ್ರ ಸರ್ಕಾರನೇ ಈ ಬೆಲೆ ಏರಿಕೆ ಮಾಡಿರುವಂತಹ ವಿಷಯದಲ್ಲಿ ಯಾವ ರೀತಿ ಬಿಜೆಪಿ ಅವರು ಸ್ಟ್ಯಾಂಡ್ನ ತಗೊಳ್ತಾರೆ ಅಂತ ನೋಡಬೇಕಾಗಿದೆ. ಜೊತೆಗೆ ನಮ್ಮ ಪೆಟ್ರೋಲ್ ಹಾಗೂ ಡೀಸೆಲ್ ದರ ಬೆಂಗಳೂರಿನಲ್ಲಿ ನೋಡೋದಾದ್ರೆ 102.92, 102 ರೂಪಾಯಿ 92 ಪೈಸೆ ಇತ್ತು ನಿನ್ನೆವರೆಗೂ. ಜೊತೆಗೆ ಡೀಸೆಲ್ 82, 88 ರೂಪಾಯಿ ಇತ್ತು. ಈಗ ಮತ್ತೆ ಇದರಲ್ಲಿ 2 ರೂಪಾಯಿ ಏರಿಕೆ ಆಗಿರುವಂಥದ್ದು ಜನರನ್ನ ಬಹಳ ಸಂಕಷ್ಟಕ್ಕೆ ಸಿಲುಕಿಸಿದೆ ಅಂತ ಹೇಳ್ಬೋದು. ಜೊತೆಗೆ ಈ ರಾಜ್ಯ ಸರ್ಕಾರನೇ ಆಗಿರಲಿ, ಕೇಂದ್ರ ಸರ್ಕಾರನೇ ಆಗಿರಲಿ, ನಾವು ಯಾವತ್ತಿದ್ರೂ ಜನಪರ, ಜನಹಿತಕ್ಕಾಗಿಯೇ ನಾವು ಇರೋದು ಅಂತ ಬರೀ ಬಾಯಿ ಮಾತಲ್ಲಿ ಹೇಳ್ತಿದ್ದಾರೆ. ಆದರೆ ಪ್ರಾಕ್ಟಿಕಲ್ ಆಗಿ ಇದರ ಕಡೆಗೆ ಯಾರು ಕೂಡ ಗಮನ ಕೊಡ್ತಾ ಇಲ್ಲ ಅಂತ ಜನರು ಆಕ್ರೋಶವನ್ನ ವ್ಯಕ್ತಪಡಿಸ್ತಿದ್ದಾರೆ. ಮಧುಮಾಲಾ.
ಎಸ್ ಸಿಂಚನ, ನೀವು ಆಗ್ಲೇ ಹೇಳ್ತಾ ಇದ್ರಿ, ಈಗಾಗಲೇ ಬಿಜೆಪಿ ಅವರು ಜನಾಕ್ರೋಶ ಅಂತ ಹೇಳಿ ಯಾತ್ರೆಯನ್ನ ಕೂಡ ಕೈಗೊಂಡಿದ್ದಾರೆ. ಈಗ ಕೇಂದ್ರ ಸರ್ಕಾರ ದಿಢೀರಂತ 2 ರೂಪಾಯಿ ಹೆಚ್ಚಳ ಮಾಡಿದ್ದಾಯ್ತು ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆಯಲ್ಲಿ. ಈಗ ಬಿಜೆಪಿ ನಾಯಕರ ಮುಂದಿನ ನಡೆ ಯಾವ ರೀತಿ ಇರುತ್ತೆ ಅನ್ನೋದು ಒಂದು ಪ್ರಶ್ನೆ. ಮತ್ತೊಂದು ಕಡೆ ಜನಸಾಮಾನ್ಯರು ಈ ಬೆಲೆ ಏರಿಕೆಯನ್ನ ಯಾವ ರೀತಿ ತೆಗೆದುಕೊಳ್ತಾರೆ ಅನ್ನೋದು ಕೂಡ ಮತ್ತೊಂದು ಪ್ರಶ್ನೆ.
ಹೌದು ಮಧುಮಾಲ, ಈಗ ಆಲ್ರೆಡಿ ಆಹಾರ ಪದಾರ್ಥಗಳ ಬೆಲೆ ಏರಿಕೆ ಹೆಚ್ಚಾಗಿರೋದ್ರಿಂದ ಬಹಳ ಕಷ್ಟದಲ್ಲಿದ್ದರು. ಈ ಹಾಲು, ಮೊಸರು ಇದರಿಂದ ಹೋಟೆಲ್ಗಳಲ್ಲೂ ಕೂಡ ಆಹಾರ ಪದಾರ್ಥಗಳ ಬೆಲೆಯಲ್ಲಿ ತುಂಬ ಏರಿಕೆ ಆಗಿತ್ತು. ಕಾಫಿ ಆಗಿರ್ಬೋದು, ಟೀ ಆಗಿರ್ಬೋದು, ಅಗತ್ಯ ವಸ್ತುಗಳ ಬೆಲೆ ಏರಿಕೆಯಲ್ಲಿ ಹೆಚ್ಚಳ ಆಗಿತ್ತು. ಇದರಿಂದನೇ ಆಲ್ರೆಡಿ ಕಂಗಾಲಾಗಿ ಹೋಗಿದ್ರು ರಾಜ್ಯದ ಜನತೆ. ಇದರೊಂದಿಗೆ ಈ ಡೀಸೆಲ್ ಹಾಗೂ ಪೆಟ್ರೋಲ್ ದರ ಏರಿಕೆಯಿಂದ ಜನರು ಒಂದೂರಿಂದ ಇನ್ನೊಂದು ಊರಿಗೆ ಹೋಗೋದು ಕೂಡ ಕಷ್ಟ ಅಂತ ಆಗ್ಬಿಟ್ಟಿದೆ. ಇದರಿಂದ ಮಧ್ಯಮ ವರ್ಗ ಹಾಗೂ ಬಡವರ್ಗದವರು ಕೂಡ ಇನ್ನಷ್ಟು ಸಂಕಷ್ಟಕ್ಕೆ ಸಿಲುಕಿದ್ದಾರೆ ಅಂತ ಹೇಳ್ಬೋದು ಮಧುಮಾಲ.
Thank you Sinchana ನಿಮ್ಮೆಲ್ಲ ಮಾಹಿತಿಗಾಗಿ. ಒಟ್ಟಾರೆಯಾಗಿ ಜನಸಾಮಾನ್ಯರು ನಿಜಕ್ಕೂ ಕೂಡ ಈ ಒಂದು ಕಾಸ್ಟ್ಲಿ ದುನಿಯಾದಲ್ಲಿ ಹೇಗಪ್ಪ ಜೀವನ ಸಾಗಿಸೋದು ಅಂತ ಈಗ ಕಂಗಾಲಾಗಿದ್ದಾರೆ ಅಂತಲೇ ಹೇಳಬಹುದು. ಈ ರೀತಿ ವಾರಕ್ಕೊಂದು ದರದ ಮೇಲೆ ದರ ಏರಿಕೆ ಆಗ್ತಾ ಇದ್ರೆ ನೋಡಿ, ಹಾಲಿನ ದರ ದಿಢೀರಂತ 4 ರೂಪಾಯಿ ಹೆಚ್ಚಳ ಆಯಿತು. ಹಾಲಿಂದ ಆದ ಮೇಲೆ ಹೋಟೆಲ್ಗಳಲ್ಲಿ ಕಾಫಿ ತಿಂಡಿ ದರವೂ ಕೂಡ ಹೆಚ್ಚಳವಾಯಿತು, ವಿದ್ಯುತ್ ದರ ಹೆಚ್ಚಳವಾಯಿತು, ಮೆಟ್ರೋ ಸಾರಿಗೆ ಬಸ್ ಇರಬಹುದು, ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಆಯಿತು. ಇನ್ನು ಇದರ ನಡುವೆ ದಿಢೀರಂತ ರಾಜ್ಯ ಸರ್ಕಾರ ಡೀಸೆಲ್ ಬೆಲೆಯಲ್ಲಿ 2 ರೂಪಾಯಿ ಹೆಚ್ಚಳ ಮಾಡುತ್ತೆ. ಅದನ್ನಿನ್ನೂ ಕೂಡ ಸ್ವೀಕಾರ ಮಾಡೋದಕ್ಕಾಗ್ತಾ ಇಲ್ಲ. ಅದರ ನಡುವೆ ಕೇಂದ್ರ ಸರ್ಕಾರ ಈಗ ಥಟ್ಟಂತ 2 ರೂಪಾಯಿ ಏರಿಕೆ ಮಾಡಿದ್ದು ಜನಸಾಮಾನ್ಯರು ಕಂಗಾಲಾಗಿದ್ದಾರೆ. ಅಂದ್ರೆ ಡೀಸೆಲ್ ಬೆಲೆ ಏರಿಕೆ ಮಾಡಿದ್ರೆ ನೆಕ್ಸ್ಟ್ ಒನ್ ಬೈ ಒನ್ ಎಲ್ಲವೂ ಕೂಡ ಏರಿಕೆ ಆಗ್ತಾ ಇರುತ್ತೆ. ಯಾಕಂದ್ರೆ ದೊಡ್ಡ ದೊಡ್ಡ ವಾಹನಗಳಿಗೆ ಡೀಸೆಲ್ ಅನ್ನೇ ಬಳಕೆ ಮಾಡಬೇಕು. ಈಗ ಸರಕು ಸಾಗಣೆಗಳೆಲ್ಲವೂ ಕೂಡ ಡೀಸೆಲ್ ಮುಖಾಂತರವೇ ಆಗುತ್ತೆ. ಸೊ ಈಗ ಎಲ್ಲದರ ಬೆಲೆ ಏರಿಕೆ ಕೂಡ ಒನ್ ಬೈ ಒನ್ ಏರಿಕೆ ಆಗ್ತಾ ಹೋಗುತ್ತೆ ಅಂತಾನೆ ಹೇಳಬಹುದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.